ಈಗ ಬಸ್ಸಸ್ ಫ್ರೀ ಇದೆ ಫಸ್ಟ್ ಗೆಲ್ಲ ಅಪ್ಲೈ ಮಾಡ್ತಾ ಇದ್ದು ಅದಕ್ಕೂ ಅಮೌಂಟ್ ಬೇಕಾಗಿತ್ತು ಇವಾಗ ಯಾರನ್ನು ಕೇಳೋ ಅಷ್ಟಿಲ್ಲ ಮನೇಲಿ ಕಾಸ್ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ ನಾವು ಬೆಂಗಳೂರಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ಕೊಂಡು ಬಂದು ಪ್ರತಿಯೊಬ್ಬ ಮಹಿಳೆಯರಿಗೂ ಸಹ ಅನುಕೂಲ ಆಗಿದೆ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಫ್ರೀ ಬಸ್ ಸರ್ವಿಸ್ ತುಂಬ ಉಪಯೋಗ ಆಗಿದೆ ನಾವು ವರ್ಕಿಂಗ್ ವುಮೆನ್ಸ್ ಆಗಿ ಬೇರೆ ಊರಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ನೆಲೆಸಿರೋಂಥ ನಾವು ಸೊ ಎವ್ರಿ ಟೈಮ್ ನಾವು ಊರಿಗೆ ಹೋಗ್ಬೇಕಾದ್ರೆ ಎಷ್ಟೋ ಮನಿ ಸೇವ್ ಆಗ್ತಾ ಇದೆ ಸೊ ಬಿಫೋರ್ ದಟ್ ನಾವು ಯಾವತ್ತು ಗೌರ್ಮೆಂಟ್ ಬಸ್ಸಲ್ಲಿ ಟ್ರಾವೆಲ್ ಮಾಡಿ ತುಂಬ ಕಮ್ಮಿ ಆಫ್ಟರ್ ಫ್ರೀ ಸರ್ವಿಸ್ ಆದ್ಮೇಲೆ ನಾವು ಇಲ್ಲಿ ಬರ್ತೀವಿ ಯೂಸ್ ಮಾಡ್ತಾ ಇರೋದು ಸೊ ತುಂಬ ಯೂಸ್ ಮಾಡ್ಕೊಂಡಿದ್ವಿ ತುಂಬ ಮನಿ ಸೇವ್ ಆಗಿದೆ ಸೊ ಉಪಯೋಗ ಆಗ್ತಾ ಇದೆ ಫ್ರೀ ಬಸ್ ಆಗಿರೋದ್ರಿಂದ ನಂಗೆ ತುಂಬಾ ಉಪಯೋಗ ಆಗಿದೆ ನಾವು ಫ್ರೀ ಬಸ್ ಮಾಡಿದ್ರು ಆಗ ದುಡ್ಡು ಓಡಾಡಿದ್ವಿ ಅವು ಗುಡ್ ನಾನ್ ಸರ್ಕೊಂಡ್ವಿ ಆಯ್ತು ಆಯ್ತು ನೋಡ್ರಿ ನಾವು ಫ್ರೀ ಬಸ್ ಬಿಟ್ ತಿಳೋದ್ರಿಂದ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗಿದೆ ನಂತರ ಅಪ್ಪ ಅಮ್ಮ ಇಲ್ದಾರ ಇಲ್ಲ ದಂಡ ಸತ್ತಿರೋ ಹೆಣ್ಮಕ್ಳಿಗೂ ನನ್ ಸೇವಿಂಗ್ಸ್ ಆಗ್ತದೆ ಬುಕ್ಸ್ ತಗೊಳೋದಕ್ಕೂ ನನ್ ಓಡಾಡೋದಕ್ಕೂ ಯೂಸ್ ಆಗ್ತದೆ ಈಗ ಕೆಲ್ಸಕ್ ಹೋಗೋ ಆಗ್ತಿದೆ ಲೇಡೀಸ್ ಎಲ್ಲ ಬಸ್ ಚಾರ್ಜ್ ಓಡಾಡಬೇಕಿತ್ತು ಅವ್ರಿಗೆಲ್ಲ ನಾವೆಲ್ಲರೂ ಬಸ್ ನಲ್ಲಿ ಟ್ರಾವೆಲ್ ಮಾಡ್ಕೊಂಡೇನೆ ಕೆಲ್ಸಕ್ಕೆ ಹೋಗೋದು ಬರೋದು ಮಾಡ್ತಾ ಇರೋಂತದ್ದು ಸೊ ನಮ್ಗೆ ಈಗ ಒಂದು ತಿಂಗಳಿಗೆ ಮೊದ್ಲು ಒಂದು ಸಾವಿರದ ಐವತ್ತು ರೂಪಾಯಿ ಪಾಸ್ ತಗೋಬೇಕಾಗಿತ್ತು ಈಗ ನಮ್ಗೆ ಅದು ಉಳಿತಾಯ ಆದಂಗೆನೆ நம்ம மிடல் கிளாஸ் லேடீஸ் நம்ம எல் ஆக ஊருக்கு ಇದೆ ரூபாய் இது இவங்க ಇದೆ ನಮ್ಗೆ ತುಂಬಾ ಖುಷಿ ಆಯ್ತು ಇದು ಅವ್ರ ಸರ್ಕಾರ ಕೊಟ್ಟಿರೋದು ಚೆನ್ನಾಗಿದೆ ಕಂಟಿನ್ಯೂ ಮಾಡಿದ್ರೆ ಇನ್ನು ಖುಷಿ ಅನ್ಸುತ್ತೆ ಆದ್ರಿಂದ ಲೇಡೀಸ್ಗೆ ತುಂಬಾ ಹೆಲ್ಪ್ ಆಗಿದೆ ಇದು ಶಕ್ತಿ ಯೋಜನೆಯಿಂದ ಇವ್ರು ಫ್ರೀ ಕೊಟ್ಬಿಟ್ಟು ಅವೆಲ್ಲಾ ಕಡೆನೂ ಓಡಾಡೋ ತರ ತುಂಬಾ ತುಂಬಾ ಹೆಲ್ಪ್ಫುಲ್ ಆಗಿದೆ ಫ್ರೀ ಬಸ್ ಬಿಟ್ಟಿರೋದ್ರಿಂದ ನಮಗೆ ತುಂಬಾ ಅನುಕೂಲ ಆಗಿದೆ ಥ್ಯಾಂಕ್ಸ್ ಫಾರ್ ಗವರ್ಮೆಂಟ್